ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ, ಜ್ಯೋತಿಷ್ಯ ನಂಬಬೇಕಾ? ನೋಡಿ, ಎಷ್ಟೋ ಜ್ಯೋತಿಷಿಗಳ ಹತ್ರ ಹೋಗಿ ಬರ್ತೀರಾ, ಅವ್ರು ಏನೋ ಹೇಳ್ತಾರೆ, ಹೋಮ ಹೇಳ್ತಾರೋ, ಹವನ ಹೇಳ್ತಾರೋ, ಪೂಜೆ ಹೇಳ್ತಾರೋ, ಎಲ್ಲವನ್ನೂ ಮಾಡ್ತೀರಾ. ರಿಸಲ್ಟ್ ಬರುತ್ತೋ ಇಲ್ವೋ, ಕೆಲವ್ರಿಗೆ ಬರ್ಬೋದು, ಕೆಲವ್ರಿಗೆ ಬರದೇ ಹೋಗಬಹುದು. ಹಾಗೆ ಮತ್ತೊಬ್ರು ಮತ್ತೆ ಮತ್ತೆ ಬೇರೊಬ್ರ ಜ್ಯೋತಿಷ್ಯ ಹತ್ರ ಹೋಗ್ತೀರಾ, ಮತ್ತೆ ಕೇಳ್ತೀರಾ, ರಿಸಲ್ಟ್ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅವ್ರು ಏನ್ ಹೇಳ್ತಾರೋ ಅದ್ ಮಾಡಿದಾಗ. ಅವಾಗ ಒಂದು ಪ್ರಶ್ನೆ ಹುಟ್ಟುತ್ತೆ, ಜ್ಯೋತಿಷ್ಯ ನಂಬಬೇಕಾ? ನಾನ್ ಹೇಳ್ತೇನೆ, ಜ್ಯೋತಿಷ್ಯ ನಂಬಲೇಬೇಕು. ತುಂಬಾ ಲಾಜಿಕ್ ಆಗಿರೋ ವಿಷಯ, ನಮ್ಮ ಶಾಸ್ತ್ರಗಳಿಂದ ತಿಳಿದು ಬಂದಿರತಕ್ಕಂಥ ಜ್ಞಾನ, ವಿಜ್ಞಾನ ಅಂತಲೇ ಕರಿಬಹುದು. ಅನಾದಿ ಕಾಲದಿಂದ ಋಷಿ ಮುನಿ ಋಷಿ ಮುನಿಗಳು ಪಾಲಿಸಿಕೊಂಡ್ರೆ ಬಂದಿರತಕ್ಕಂಥ ವಿಷಯ. ನೋಡಿ, ಜ್ಯೋತಿಷ್ಯ ಸುಳ್ಳಲ್ಲ. ನಾವು ಅಂದ್ರೆ ಎಲ್ಲರನ್ನೂ ಒಳಗೊಂಡಂತೆ, ನನ್ನನ್ನೂ ಒಳಗೊಂಡಂತೆ ನಾನು ಹೇಳ್ತೀನಿ. ನಮ್ಮ ಜ್ಞಾನಕ್ಕೆ ಎಷ್ಟು ಗೊತ್ತಿರುತ್ತೋ, ನಮ್ಮ ಗುರುಗಳು ನಮ್ಗೆ ಎಷ್ಟು ತಿಳಿಸಿರ್ತಾರೋ, ಹೇಳ್ಕೊಟ್ಟಿರ್ತಾರೋ ಜ್ಞಾನ, ಅದರ ಮೇಲೆ ನಾವು ತಿಳಿಸ್ತೇವೆ ಹೊರತು ನಾವೇ ಎಲ್ಲವನ್ನೂ ಬಲ್ಲವರಲ್ಲ. ಆದ್ದರಿಂದ ನಾವು ಹೇಳಿದ್ದು ಸುಳ್ಳಾಗಬಹುದು ಒಮ್ಮೊಮ್ಮೆ, ಅಥವಾ ಸಾಕಷ್ಟು ಬಾರಿಯೂ ಸುಳ್ಳಾಗಬಹುದು, ನಡೆ ನಡೆಯದೇ ಹೋಗಬಹುದು. ಆದರೆ ಜ್ಯೋತಿಷ್ಯ ಸುಳ್ಳಲ್ಲ. ಅಸ್ಟ್ರಾಲಜಿ ಆ ಒಂದು ರೀತಿಯ ವಿಶಿಷ್ಟ ಸೈನ್ಸ್. ನಾವು ಅಷ್ಟು ಚೆನ್ನಾಗಿ ಕಲಿತಿಲ್ಲ ಆದ ಕಾರಣ ಅಷ್ಟು ಪರ್ಫೆಕ್ಟ್ ಆಗಿ ಇದಂ ಇತ್ತಂ ಅಂತ ಹೇಳಕ್ಕಾಗಲ್ಲ ನಮ್ ಕೈಲೆ. ಆದ್ರೂ ನಮ್ಮ ಜ್ಞಾನ ಎಷ್ಟಿದೆಯೋ ಅಷ್ಟು ಜನರಿಗೆ ಒಳ್ಳೇದ್ ಮಾಡ್ಲಿಕ್ಕೆ ಪ್ರಯತ್ನಿಸ್ತಾ ಇರ್ತೇವೆ, ಇದು ಅಂತೂ ಖಂಡಿತ. ನೋಡಿ, ಉದಾಹರಣೆಗೆ ನಿಮ್ಮ ಕುಟುಂಬ, ಎಲ್ಲರೂ ನಿಮ್ಮ ಕುಟುಂಬದಲ್ಲೇ ನೋಡ್ಕೊಂಬಿಡಿ. ಯಾರ ಕುಟುಂಬದಲ್ಲಿ ನಿಮ್ಮ ಜಾತಕದಲ್ಲಿ ಒಂಬತ್ತನೇ ಮನೆ ಅಂದ್ರೆ ತಂದೆ, ನಾಲ್ಕನೇ ಮನೆ ಅಂದ್ರೆ ತಾಯಿ, ಐದನೇ ಮನೆ ಅಂದ್ರೆ ಮಕ್ಕಳು, ನೋಡಿ, ತಂದೆ ಅಕಸ್ಮಾತ್ ತುಂಬಾ ಹಠ ಮಾಡ್ತಾನೆ, ಆ ಸರಿಯಾಗಿ ನಡ್ಕೊಂತ ಇಲ್ಲ, ತುಂಬಾ ರಫ್ ಆಗಿದ್ದಾನೆ ಅಂದ್ರೆ ಅಲ್ಲಿ ಒಂದು ಏನು ಒಂಬತ್ತನೇ ಮನೆ ಅಧಿಪತಿಯನ್ನು ನೋಡ್ಬೇಕಾಗ್ತದೆ. ಒಂದು ಒಂಬತ್ತನೇ ಮನೆ ಅಧಿಪತಿ ಅಕಸ್ಮಾತ್ ತಂದೆಗೆ ಸಕ್ಸಸ್ ಇಲ್ಲದಿದ್ರೂ ಕೂಡ ಒಂಬತ್ತನೇ ಅಧಿಪತಿ ಮನೆ ಅಧಿಪತಿ ನೋಡ್ಬೇಕಾಗ್ತದೆ. ಅಥವಾ ಒಂಬತ್ತನೇ ಮನೆಯಲ್ಲಿ ಯಾವ್ದಾದ್ರೂ ಅಶುಭ ಗ್ರಹ ಇದೆಯಾ ನೋಡ್ಬೇಕಾಗ್ತದೆ. ಒಂಬತ್ತನೇ ಮನೆ ಅಧಿಪತಿಯನ್ನು ಯಾವ್ದಾದ್ರೂ ಅಶುಭ ಗ್ರಹ ನೋಡ್ತಾ ಇದೆಯಾ ನೋಡ್ಬೇಕಾಗ್ತದೆ. ಇಷ್ಟೆಲ್ಲ ತಿಳ್ಕೊಬೇಕಾಗ್ತದೆ. ಇದನ್ನು ತಿಳ್ಕೊಂಡು ಯಾವುದಾದ್ರೂ ಅಶುಭ ಗ್ರಹ ಒಂಬತ್ತನೇ ಮನೆ ಅಧಿಪತಿಗೆ ಅಥವಾ ಒಂಬತ್ತನೇ ಮನೆಯಲ್ಲಿ ಇದ್ದು ಬಿಟ್ರೆ, ಒಂಬತ್ತನೇ ಅಧಿಪತಿಯನ್ನು ನೋಡ್ತಾ ಇದ್ರೆ ಆ ಅಶುಭ ಗ್ರಹವನ್ನು ಶಾಂತಗೊಳಿಸಿದರೆ ನಿಮ್ಮ ತಂದೆಯ ಹಠ ಕಡಿಮೆ ಆಗಬಹುದು. ಏನು ರಫ್ ಆಗಿ ಬಿಹೇವ್ ಮಾಡ್ತಾ ಇರ್ತಾರೆ ಅದು ಕಡಿಮೆ ಆಗಬಹುದು. ನೋಡಿ, ಸಂಪೂರ್ಣ ಕಡಿಮೆ ಆಗಕ್ಕೆ ಸಾಧ್ಯವಿಲ್ಲ, ಆದ್ರೆ ಒಂದು ಹತ್ತಿಪ್ಪತ್ತು ಪರ್ಸೆಂಟ್ ಕಡಿಮೆ ಆದ್ರೂ ಕೂಡ ಎಷ್ಟೋ ಒಳಿತಾಗ್ತದೆ, ಕುಟುಂಬದಲ್ಲಿ ಎಷ್ಟೋ ಶಾಂತಿ ಸ್ಥಾಪನೆ ಆಗ್ತದೆ. ಹಾಗೆಯೇ ನಿಮ್ಮ ಮಕ್ಕಳು ಹಠ ಮಾಡ್ತಾ ಇದ್ದಾರೆ ಅಂದ್ರೆ ಐದನೇ ಮನೆ ನೋಡ್ಕೊಳ್ಳಿ, ಸೇಮ್ ಐದನೇ ಮನೆ ಅಧಿಪತಿ ನೋಡಿ, ಐದನೇ ಮನೆಯಲ್ಲಿ ಯಾವ್ದಾದ್ರು ಅಶುಭ ಗ್ರಹ ಇದೆಯಾ ನೋಡಿ, ಅಥವಾ ಐದನೇ ಮನೆ ಅಧಿಪತಿಯನ್ನು ಯಾವ್ದಾದ್ರು ಅಶುಭ ಗ್ರಹ ನೋಡ್ತಾ ಇದೆಯಾ ನೋಡ್ಕೊಂಬಿಡಿ, ದೃಷ್ಟಿ ಹಾಕಿದ್ರೆ. ಇಷ್ಟೆಲ್ಲಾ ನೋಡ್ಕೊಂಡು ಆ ಅಶುಭ ಗ್ರಹಕ್ಕೆ ನೀವು ಶಾಂತಿ ಮಾಡಿಬಿಟ್ರೆ, ಶಾಂತಿ ಆ ಸಾಕಷ್ಟು ರೀತಿಯಲ್ಲಿ ಮಾಡಬಹುದು ವೀಕ್ಷಕರೇ. ದಾನದಿಂದ ಮಾಡಬಹುದು, ಧ್ಯಾನದಿಂದ ಮಾಡಬಹುದು, ಹೋಮ ಹವನಗಳಿಂದಲೂ ಮಾಡಬಹುದು, ರತ್ನಗಳನ್ನು ಧರಿಸುವುದರಿಂದ, ಏನು ಮಣಿಗಳನ್ನ ಉಂಗುರದ ಮೂಲಕ ಧರಿಸ್ಕೊಂತೀರಾ ಅದ್ರ ಮೂಲಕಲೂ ಕೂಡ ಆ ಶಾಂತಿಗಳನ್ನ ಮಾಡಬಹುದು. ಈ ರೀತಿ ಶಾಂತಿ ಮಾಡೋದ್ರಿಂದ ಮಕ್ಕಳ ಹಠ ಕಮ್ಮಿಯಾಗುತ್ತೆ, ಒಂದು ಮಕ್ಕಳ ಸಕ್ಸಸ್ ಕೂಡ ಹೆಚ್ಚಾಗುತ್ತದೆ. ಮತ್ತೊಂದು ವಿಷಯ, ಈಗ ಮುಂದೆ ಮುಂದಿನ ದಿನಮಾನಗಳೇ ಮನೆ ಕಟ್ಟುವ ವಿಷಯವನ್ನು ನಾನು ತಿಳಿಸ್ತೇನೆ. ನೋಡಿ, ಯಾರ ಜಾತಕದಲ್ಲಿ ನಾಲ್ಕನೇ ಮನೆಯಲ್ಲಿ, ನಾಲ್ಕನೇ ಮನೆ ಅನ್ನೋದು ಮನೆಯನ್ನ ತೋರಿಸ್ತಾ ಇರುತ್ತೆ. ಮನೆ, ನೆಮ್ಮದಿ, ತಾಯಿ ಮತ್ತು ನಿಮಗೆ ಏನು ವೈಭೋಗಗಳು, ಕಾರು, ವಾಹನಗಳು ಏನೇನು ಇರುತ್ತೆ ಅದೆಲ್ಲವನ್ನೂ ತೋರಿಸ್ತಾ ಇರುತ್ತೆ, ನಿಮ್ಮ ಗೌರವವನ್ನು ತೋರಿಸ್ತಾ ಇರುತ್ತೆ. ಈ ನಾಲ್ಕನೇ ಮನೆಯಲ್ಲಿ ಅಕಸ್ಮಾತ್ ಒಂದು ಅಶುಭ ಗ್ರಹ ಇದ್ದು ಅಥವಾ ಎರಡು ಅಶುಭ ಗ್ರಹ ಇದ್ದು ಅಥವಾ ಒಂದು ಅಶುಭ ಗ್ರಹ ಇದ್ದು ಅದ್ರ ಮೇಲೆ ಯಾವುದಾದ್ರೂ ಒಂದು ಅಶುಭ ಗ್ರಹದ ದೃಷ್ಟಿ ಇದ್ರೆ ನೀವು ಮನೆ ಕಟ್ಲಿಕ್ಕೆ ತುಂಬಾ ಒದ್ದಾಡ್ಬಿಡ್ತೀರ.
ಎಷ್ಟು ಪ್ರಯತ್ನ ಪಟ್ಟರು ಮನೆ ಕಟ್ಟಕ್ ಆಗ್ತಾ ಇರಲ್ಲ. ಒಂದು ವಿಷಯ. ಅಕಸ್ಮಾತ್ ಮನೆ ಕಟ್ಟಿದ್ರೂ ಕೂಡ ಅಕಸ್ಮಾತ್ ನಾಲ್ಕನೇ ಮನೇಲಿ ಎರಡು ಅಶುಭ ಗ್ರಹಗಳು ಇದ್ದು ಬಿಟ್ರೆ, ಅದು ಕೂಡ ಆ ಶತ್ರುಗ್ರಹಗಳಾಗ್ಬಿಟ್ಟಿದ್ರೆ ನಿಮ್ಮ ಮನೆ ಸೇಲ್ ಮಾಡ್ಬಿಡ್ತೀರಾ, ಕಟ್ಟಿದ ಮನೆಯನ್ನು ಕೂಡ ಸೇಲ್ ಮಾಡ್ಬಿಡ್ತೀರಾ. ನೋಡಿ, ಇಷ್ಟೆಲ್ಲಾ ವಿಷಯಗಳ ಗೋಚಾರ ಎಲ್ಲಿರ್ತವೆ, ಎಲ್ಲಿ ನಿಮ್ಗೆ ತಿಳ್ಕೋಬಹುದು ಅಂದ್ರೆ ಈ ಜ್ಯೋತಿಷ್ಯದ ಮುಖಾಂತರ ತಿಳ್ಕೋಬಹುದು. ಆದ್ದರಿಂದ ಒಳ್ಳೆಯ ಶಾಸ್ತ್ರಿಗಳನ್ನ ಸಂಪರ್ಕಿಸಿ, ಒಳ್ಳೆಯ ಜ್ಯೋತಿಷಿ ಜ್ಞಾನಿಗಳಾದವರನ್ನ ಸಂಪರ್ಕಿಸಿ, ಇದನ್ನೆಲ್ಲ ಅವ್ರು ತಿಳಿಸಿಕೊಡ್ತಾರೆ. ನನ್ನನ್ನು ಕೇಳಿದರೆ ತಂದೆ ತಾಯಿಗಳಾದವರ ಕರ್ತವ್ಯ ಏನಂದ್ರೆ, ಮಗು ಹುಟ್ಟಿದ ಕ್ಷಣ ಹುಟ್ಟಿದ ತಕ್ಷಣ ಆ ಹುಟ್ಟಿದ ಕ್ಷಣವನ್ನ ನೆನಪಿಟ್ಕೊಂಡು ಬರೆದಿಟ್ಕೊಂಡ್ಬಿಡಿ. ಸಾಧ್ಯವಾದ್ರೆ ಜಾತಕವನ್ನು ಬರ್ಸಿಟ್ಕೊಂಡ್ಬಿಡಿ. ಇದೇ ಮುಂದೆ ತುಂಬಾ ಸಹಕಾರಿಯಾಗ್ತದೆ. ಯಾವ್ಯಾವ ದಶಾಭುಕ್ತಿಗಳು ಬರ್ತಾವೆ ನೋಡಿ. ಅಕಸ್ಮಾತ್ ಕುಜ ದೆಸೆ ಮುಗಿತಾ ಇದೆ, ರಾಹು ದೆಸೆ ಸ್ಟಾರ್ಟ್ ಆಗ್ತಾ ಇದೆ ಅಂದಾಗ ತುಂಬಾ ಕಷ್ಟಕ್ಕೆ ಮನುಷ್ಯ ಒಳಪಡ್ತಾನೆ, ತೊಂದರೆಗೆ ಒಳಪಡ್ತಾನೆ. ಆ ಕುಜ ರಾಹು ಸಂಧಿ ಹೋಮವನ್ನ ಮಾಡಿಸಬಹುದು. ಹಾಗೆಯೇ ನೋಡಿ, ಜ್ಯೋತಿಷ್ಯ ತುಂಬಾ ವಿಷಯಗಳನ್ನು ತಿಳಿಸ್ತಾ ಹೋಗ್ತದೆ. ಜ್ಯೋತಿಷ್ಯದ ಬಗ್ಗೆ ಯಾವ್ಯಾವ ದಶೆ ಸ್ಟಾರ್ಟ್ ಆಗ್ತದೆ ಅದನ್ನ ತಿಳ್ಕೋಬಹುದು, ಯಾವ ದಶೆ ಸಕ್ಸಸ್ ಇದೆ, ಯಾವ ದಶೆ ಸಕ್ಸಸ್ ಇಲ್ಲ ಅದನ್ನ ತಿಳ್ಕೋಬಹುದು. ಯಾವಾಗ ಸಾಡೆ ಸಾತಿ ಬರುತ್ತೆ, ಶನಿದೇವರು ಯಾವಾಗ ಗೋಚಾರದಲ್ಲಿ ಒಳ್ಳೆ ಫಲ ಕೊಡ್ತಾರೆ, ಗುರು ಬಲ ಯಾವಾಗ ಬರುತ್ತೆ, ಎಲ್ಲಾ ತಿಳ್ಕೊಂತ ಇರ್ಬೋದು. ಆದ್ದರಿಂದ ನೋಡಿ, ಮಕ್ಕಳ ಜಾತಕ ನೋಡಿ, ಹದಿನಾಲ್ಕು ವರ್ಷಗಳ ತನಕ ಮಕ್ಕಳ ಜಾತಕ ಆಕ್ಟ್ ಆಗಲ್ಲ, ಅದು ತಂದೆ ತಾಯಿಗಳ ಜಾತಕದಲ್ಲೇ ನಡೀತಾ ಇರುತ್ತೆ. ಆದರೆ ಹದಿನೈದನೇ ವರ್ಷದಿಂದ ನೋಡಿ, ಒಬ್ಬ ಮಗು ಎಸ್ ಎಸ್ ಎಲ್ ಸಿ ಮಟ್ಟ ಚೆನ್ನಾಗಿ ಓದ್ತಾ ಇದ್ದ, ಕಾಲೇಜ್ನಲ್ಲಿ ಚೆನ್ನಾಗಿ ಓದ್ತಾ ಇಲ್ಲ ಅಂತ ಬರುತ್ತೆ. ಅಥವಾ S S L C ಮಟ್ಟ ಅಷ್ಟು ಚೆನ್ನಾಗಿ ಓದ್ತಾ ಇರ್ಲಿಲ್ಲ, ಕಾಲೇಜಿಗೆ ಬಂದ್ಬಿಟ್ಲೆ ಬಹಳ ಇಂಪ್ರೂವ್ ಆಗ್ಬಿಟ್ಟಿದ್ದಾನೆ. ಇದು ಯಾಕೆ ಅಂದ್ರೆ ಗುರುಬಲದ ಮೇಲೆ ಡಿಪ ಡಿಪೆಂಡ್ ಆಗಿದೆ. ಅವರವರ ಜಾತಕದಲ್ಲಿ ಗುರುವಿನ ಶಕ್ತಿ ಎಷ್ಟಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹದಿನೇ ಹದಿನೈದನೇ ವರ್ಷದಿಂದ ಗುರು ಆಕ್ಟ್ ಆಗ್ತಾನೆ, ಗುರುಗ್ರಹದ ಕ ಒಂದು ಶಕ್ತಿ ಆಕ್ಟ್ ಆಗ್ತಾ ಸಾಗುತ್ತದೆ ಕೊನೆವರೆಗೂ ಕೂಡ.
ಜೀವನ ಇರುವವರೆಗೂ ಕೂಡ ಗುರು ಆಳ್ವಿಕೆ ಮಾಡ್ತಾ ಇರ್ತಾನೆ. ಹದಿನೈದು ವರ್ಷದ ಹಿಂದೆ ಬುಧ ಆಕ್ಟ್ ಆಗ್ತಾ ಇರ್ತಾನೆ. ಆದ್ದರಿಂದ ಇವನ್ನೆಲ್ಲ ತಿಳ್ಕೋಬೇಕು ಅಂದ್ರೆ ನೀವು ಒಳ್ಳೆಯ ಶಾಸ್ತ್ರಿಗಳನ್ನ ಸಂಪರ್ಕ ಮಾಡ್ಬೇಕಾಗ್ತದೆ. ನೋಡಿ, ರಾಜರುಗಳು ಕೂಡ, ರಾಜ ಮಹಾರಾಜ ಚಕ್ರವರ್ತಿಗಳು ಕೂಡ ಅಷ್ಟೇ ಏಕೆ, ಇಂದ್ರನ ಸಭೆಯಲ್ಲಿಯೂ ಕೂಡ ನಮ್ಮ ಶಾಸ್ತ್ರ ಏನ್ ಹೇಳ್ತದೆ, ಗುರು ಬೃಹಸ್ಪತಿಗಳಿದ್ದಾರೆ. ರಾಜ ಮಹಾರಾಜರುಗಳು ಕೂಡ ರಾಜಗುರುಗಳಿರ್ತಾ ಇದ್ರು. ಮೈಸೂರಿನ ಮಹಾರಾಜರುಗಳಿಗೂ ಕೂಡ ರಾಜಗುರುಗಳು ಇರ್ತಾ ಇದ್ರು. ಹಾಗೆಯೇ ಕೆಲವು ಕುಟುಂಬಗಳಿಗೆ ಅವರದೇ ಆದ ಗುರುಗಳಿದ್ದಾರೆ. ಆ ಎಲ್ಲಾ ಗುರುಗಳನ್ನ ಗೌರವಿಸ್ತಾ ಇರಿ. ನಿಮ್ಮ ಕುಟುಂಬದ ಗುರುಗಳು ಯಾರಿದ್ದಾರೋ ಅವರನ್ನು ಗೌರವಿಸ್ತಾ ಇರಿ. ಆದ್ದರಿಂದ ಹೀಗೆ ನೋಡಿ, ಜ್ಯೋತಿಷ್ಯ ಇನ್ನು ಸಾಕಷ್ಟು ವಿಷಯಗಳಲ್ಲಿ ಪ್ರೂವ್ ಮಾಡ್ಕೊಂತ ಹೋಗಬಹುದು. ಈ ವಿಡಿಯೋದಲ್ಲಿ ಕೆಲವು ವಿಷಯಗಳನ್ನು ತಿಳಿಸಿದ್ದೇನೆ. ನೋಡಿ, ಅಕಸ್ಮಾತ್ ನಿಮ್ಮ ಆ ಲೈಫ್ ಪಾರ್ಟ್ನರ್ ತುಂಬಾ ಹಠ ಮಾಡ್ತಾ ಇದ್ದಾರೆ ಅಂದ್ರೆ, ಯಾವುದಾದ್ರೂ ಅಶುಭ ಗ್ರಹ ಸಪ್ತಮಾಧಿಪತಿಯನ್ನು ನೋಡ್ತಾ ಇದ್ರೆ, ಆ ಅಶುಭ ಗ್ರಹವನ್ನ ನೀವು ಶಾಂತಿಗೊಳಿಸಿದ್ರೆ ನಿಮ್ಮ ಲೈಫ್ ಪಾರ್ಟ್ನರ್ನ ಹಠ ಮತ್ತು ಅವರ ಜೊತೆ ಕಿರಿಕಿರಿ ಏನಿರುತ್ತೆ ಸಾಕಷ್ಟು ತಗ್ಗುತ್ತದೆ. ಇಷ್ಟು ತಿಳ್ಕೊಂಡು ಶಾಂತಿ ಮಾಡ್ಕೊಂಡ್ಬಿಟ್ರೆ ಸಾಕು, ಎಷ್ಟೋ ಬದಲಾವಣೆ ನಿಮ್ಮ ಬದುಕಿನಲ್ಲಿ ಬರ್ತದೆ. ಅಕಸ್ಮಾತ್ ಏಳನೇ ಮನೆಯಲ್ಲೇ ಯಾವ್ದಾದ್ರೂ ಅಶುಭ ಗ್ರಹ ಕೂತ್ಕೊಂಡಿದೆ ಅಂದ್ರೆ ನೀವು ಆ ಗ್ರಹವನ್ನು ಶಾಂತಿಗೊಳಿಸಿದ್ರೆ ನಿಮ್ಮ ಲೈಫ್ ಪಾರ್ಟ್ನರ್ ಬೆಟರ್ ಆಗಿರ್ತಾರೆ, ನಿಮ್ಮ ರಿಲೇಷನ್ ತುಂಬಾ ಬೆಟರ್ ಆಗುತ್ತದೆ. ನೋಡಿ, ಇಷ್ಟು ತಿಳ್ಕೊಂಡು ಇಷ್ಟು ಶಾಂತಿ ಮಾಡ್ಕೊಳ್ಳೋದು ತುಂಬಾ ಈಸಿಯಾದ ವಿಷಯ. ಒಬ್ಬ ಒಳ್ಳೆ ಶಾಸ್ತ್ರಿ ಅದನ್ನ ತಿಳಿಸ್ಬೇಕಾಗ್ತದೆ. ಇದನ್ನ ತಿಳ್ಕೊಂಡ್ಬಿಟ್ರೆ ನಿಮ್ಮ ಬದುಕು ಬಹಳಷ್ಟು ಉತ್ತಮವಾಗ್ತದೆ. ಮನೆಯಲ್ಲಿ ಮತ್ತು ಮನಸ್ಸಿನಲ್ಲಿ ಶಾಂತಿ ಉಂಟಾಗಬಹುದು. ಆದ್ದರಿಂದ ನೋಡಿ, ಒಂದು ತಿಳುವಳಿಕೆ, ಒಂದು ಮಾರ್ಗದರ್ಶನ. ನೋಡಿ, ಜ್ಯೋತಿಷ್ಯ ಅಂದ್ರೆ ದಾರಿದೀಪ. ನನ್ನ ಪ್ರಕಾರ ದಾರಿದೀಪ. ಮುಂದೆ ಏನ್ ನಡೀತದೆ ಅಂತ ಹೇಳೋದು ಸತ್ಯವೂ ಆಗಬಹುದು, ಸುಳ್ಳು ಆಗಬಹುದು. ಅದು ನಮ್ಮ ಜ್ಞಾನಕ್ಕೆ ಬಿಟ್ಟಿದ್ದು, ಆಯಾ ಜ್ಯೋತಿಷ್ಯಗಳ ಜ್ಞಾನಕ್ಕೆ ಬಿಟ್ಟಿದ್ದು, ಶಕ್ತಿಗೆ ಬಿಟ್ಟಿದ್ದು. ಆದರೆ ಮಾರ್ಗದರ್ಶನವಂತೂ ಕೂಡ ಖಂಡಿತವಾಗಿಯೂ ಮಾಡಲಬಹುದು. ಈಗ ಏನ್ ಮಾಡ್ಕೊಂತ ಹೋದ್ರೆ ಮುಂದೆ ಒಳ್ಳೇದಾಗ್ತದೆ ಅನ್ನೋದು ಆಲ್ಮೋಸ್ಟ್ ಆಲ್ ಎಲ್ಲಾ ಜ್ಯೋತಿಷ್ಯಗಳಿಗೂ ಗೊತ್ತಿರುತ್ತದೆ.
ಯಾವ ರೀತಿ ಈ ಎಲ್ಲ ಹಠಗಳನ್ನು, ಯಾವ ವ್ಯಕ್ತಿಯ ಹಠವನ್ನು ಕಡಿಮೆ ಮಾಡ್ಕೊಳ್ಳೋದು ಹೇಗೆ, ಅಥವಾ ಯಾವ ವ್ಯಕ್ತಿಗೆ ಸಕ್ಸಸ್ ಇಲ್ಲದ್ರೆ ಆ ಸಕ್ಸಸ್ ಅನ್ನು ತರೋದು ಹೇಗೆ, ನೋಡಿ ಎಲ್ಲಾ ವಿಷಯಗಳು. ನಿಮಗೆ ಸಕ್ಸಸ್ ಬೇಕಾಗಿದ್ರೆ ನಿಮ್ಮ ಒಂದನೇ ಮನೆಯಲ್ಲಿ ಏನಾದ್ರೂ ಅಶುಭ ಗ್ರಹ ಇದ್ರೆ ಅದನ್ನ ಶಾಂತಗೊಳಿಸಿದ್ರೆ ನಿಮಗೆ ಸಕ್ಸಸ್ ಸಿಗ್ತದೆ. ಇದನ್ನೆಲ್ಲಾ ತಿಳಿದುಕೊಳ್ಳಲಿಕ್ಕಾಗಿ ಜ್ಯೋತಿಷ್ಯವನ್ನು ನೀವು ನಂಬಲೇಬೇಕು. ವೀಕ್ಷಕರೇ, ನಿಮಗೇನಾದ್ರೂ ಸಲಹೆ ಬೇಕಾಗಿದ್ರೆ ನಮಗೆ ಕರೆ ಮಾಡಿ, ನಾವೇ ತಿಳಿಸ್ತೇವೆ. ನಿಮ್ಮ ಜಾತಕದ ವಿಷಯ ಆಗಿರ್ಬೋದು, ಆ ಗ್ರಹಗಳ ವಿಷಯ ಆಗಿರ್ಬೋದು, ನಿಮಗೆ ಟೈಮ್ ಯಾವಾಗ ಚೆನ್ನಾಗಿದೆ ಯಾವಾಗ ಚೆನ್ನಾಗಿಲ್ಲ ಎಲ್ಲದನ್ನೂ ತಿಳಿಸುತ್ತೇವೆ. ನಮಗೆ ಕರೆ ಮಾಡಿ. ಶುಭವಾಗಲಿ.